ಪತ್ನಿಯಾದವಳು ಮನೆಯ ಮಂಚದ ಕೆಳಗೆ ಈ ವಸ್ತುವನ್ನು ಇಟ್ಟು ಬೆಳಿಗ್ಗೆ ಅದನ್ನು ತೆಗೆದು ಬಿಡಿ. ಮನೆ ಎಷ್ಟು ಬೇಗ ಉದ್ಧಾರ ಆಗುತ್ತೆ ಅನ್ನೋದನ್ನು ನೀವೇ ಪರೀಕ್ಷೆ ಮಾಡಿ. ಮನೆಯ ಒಳಗೆ ಯಾವುದೇ ರೀತಿಯಾದಂತಹ ಕಷ್ಟಗಳು, ನಕಾರಾತ್ಮಕ ಶಕ್ತಿಗಳು, ವಾಮಾಚಾರದಂತಹ ದುಷ್ಟ ಪ್ರಯೋಗಗಳಾಗಿದ್ದರೂ ಕೂಡ ಎಲ್ಲವೂ ಇದರಿಂದ ಸರಿಯಾಗಿ ನಿವಾರಣೆ ಆಗುತ್ತೆ. ಮನೆಯ ಉದ್ಧಾರ ಆಗುವುದರ ಜೊತೆಗೆ ಮನೆ ಏಳಿಗೆ ಅನ್ನುವುದು ಆಗುತ್ತೆ. ವಿನಾಕಾರಣ ಗಂಡ ಹೆಂಡತಿಯಲ್ಲಿ ನಡೆಯುವ ಜಗಳಗಳಿರಬಹುದು, ಸಾಂಸಾರಿಕ ತೊಂದರೆಗಳಿರಬಹುದು, ಹಣಕಾಸಿನ ವಿಚಾರದಲ್ಲಿ ಆಗುವಂತಹ ಕಷ್ಟಗಳು, ಸಾಲದ ಸಮಸ್ಯೆಗಳು, ಮಹಾಲಕ್ಷ್ಮಿ ಮನೆಗೆ ಆಗಮನವಾಗುವಂತಹ ಎಲ್ಲ ರೀತಿಯಾದಂತಹ ತೊಂದರೆಗಳಿಂದ ನಿವಾರಣೆ ಪಡುವ ಏಕೈಕ ತಂತ್ರ ಮನೆಯ ಮಂಚದ ಕೆಳಗೆ ಈ ವಸ್ತುವನ್ನು ಬಚ್ಚಿಡುವುದು. ಯಾರಿಗೂ ಕಾಣದೆ ಹಾಗೆ ಈ ಒಂದು ಪುಟ್ಟ ಕೆಲಸ ನೀವು ಮನೆಯ ಯಜಮಾನಿ ಮಾಡಿ ನೋಡಿ, ಖಂಡಿತವಾಗಿಯೂ ಮನೆ ಯಶಸ್ವಿಯಾಗುವುದನ್ನು ನೀವೇ ಕಾಣುತ್ತೀರಾ. ಆ ವಸ್ತು ಯಾವುದು, ಅದು ಎಲ್ಲಿ ಸಿಗುತ್ತೆ, ಅದನ್ನು ಯಾವ ರೀತಿ ನಾವು ಮಂಚದ ಕೆಳಗಡೆ ಇಡಬೇಕು, ಎಲ್ಲ ವಿಚಾರನ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಗೊಂದು ಲೈಕ್ ಮಾಡಿ. ನಾವು ಹಾಕುವ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮಗೆ ಮೊಬೈಲ್ಗೆ ಲಭ್ಯವಾಗುತ್ತೆ. ನಮ್ಮ ವಿಡಿಯೋನ ಐದು ಜನಕ್ಕೆ ಶೇರ್ ಮಾಡಿ, ನಿಮಗೆ ಒಳ್ಳೆಯ ಸುದ್ದಿ ಸಿಗುತ್ತೆ. ಪ್ರತಿಯೊಂದು ಸಮಸ್ಯೆಗೂ ಅದರದ್ದೇ ಆದ ಪರಿಹಾರಗಳು ಇದ್ದೇ ಇರುತ್ತದೆ. ಪರಿಹಾರವನ್ನು ಹುಡುಕುವ ಜಾಣ್ಮೆ ಆಗಲಿ ನಮಗಿರಬೇಕು. ಅಂತಹ ಪರಿಹಾರಕ್ಕಾಗಿ ಜ್ಯೋತಿಷ್ಯ ಶಾಸ್ತ್ರದ ಮೊರೆ ಹೋಗುತ್ತಾರೆ. ಇಂತಹ ಸಂದರ್ಭದಲ್ಲಿ ನಾವು ತಿಳಿಸುವ ಹಾಗೆ ಕೆಲವು ಪರಿಹಾರಗಳನ್ನು ಮಾಡಿಕೊಳ್ಳುವುದರಿಂದ ಮನೆ ಉದ್ಧಾರ ಆಗುತ್ತೆ. ಅದು ಯಾವುದು ಅಂತಂದರೆ, ಮನೆಯಲ್ಲಿ ಯಾವುದೇ ಕಾರಣಕ್ಕೂ ದುಷ್ಟಶಕ್ತಿಗಳ ವಾಸ ಇದ್ದರೆ ಆ ಮನೆ ಖಂಡಿತ ಉದ್ಧಾರ ಆಗುವುದಿಲ್ಲ. ಅದಕ್ಕಾಗಿ ಮಾಡಬೇಕಾಗಿರುವುದು ಇಷ್ಟೇ. ಒಂದು ಲೋಟ, ದೊಡ್ಡದಾದ ಲೋಟ, ಗಾಜಿನ ಲೋಟಕ್ಕೆ ಒಂದು ಹಿಡಿ ಕಲ್ಲುಪ್ಪನ್ನು ಹಾಕಬೇಕು, ಮೂರು ಒಣಮೆಣಸಿನಕಾಯಿಯನ್ನು ಹಾಕಬೇಕು. ಅಷ್ಟನ್ನು ತೆಗೆದುಕೊಂಡು ಮನೆಗಿರ್ತಕ್ಕಂತಹ ದರಿದ್ರ ದೋಷಗಳು, ಕೆಟ್ಟ ದೃಷ್ಟಿಗಳು, ವಾಮಾಚಾರದ ಸ ಸೂಚನೆಗಳು ಎಲ್ಲವೂ ಕಳೆದು ಹೋಗಲಿ, ಎಲ್ಲವೂ ನಿವಾರಣೆ ಆಗಬೇಕು ಅಂತ ಭಕ್ತಿಯಿಂದ ಮನೆ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅದನ್ನು ತೆಗೆದುಕೊಂಡು ಹೋಗಿ ನೀವು ಮಲಗುವಂತಹ ಮಂಚದ ಕೆಳಗೆ ಇಡೀ ದಿನ ರಾತ್ರಿ ಇಡಬೇಕು. ಮಾಡುವ ದಿನ ಅಮಾವಾಸ್ಯೆ ಅಥವಾ ಪೌರ್ಣಮಿ ದಿನ ಆದರೆ ಬಹಳ ಶ್ರೇಷ್ಠವಾದದ್ದು. ಈ ರೀತಿ ಕೆಲಸ ಮಾಡಿ ಅದನ್ನು ತೆಗೆದುಕೊಂಡು ಹೋಗಿ ಯಾರೂ ಇಲ್ಲದೆ ಇರುವ ಜಾಗಕ್ಕೆ ಮರುದಿನ ಬೆಳಿಗ್ಗೆ ಅದನ್ನು ಸೂರ್ಯ ಉದಯಕ್ಕೂ ಮೊದಲು ಎದ್ದು ಅದನ್ನು ಸುರಿದು ಬರಬೇಕು. ಇಂತಹ ತಂತ್ರ ಮಾಡುವುದರಿಂದ ಎಂತಹ ಕೆಟ್ಟ ದೃಷ್ಟಿ ಶಕ್ತಿಗಳಿದ್ದರೂ ಎಲ್ಲವೂ ನಿವಾರಣೆ ಆಗುತ್ತೆ, ಮನೆ ಏಳಿಗೆ ಆಗುತ್ತೆ, ಮನೆಯಲ್ಲಿ ಸದಾ ಸುಖ ಶಾಂತಿ ನೆಮ್ಮದಿ ಅನ್ನೋದು ನೆಲೆಸುತ್ತೆ. ಅತ್ತೆ ಸೊಸೆ ಜಗಳ ಇರ್ಬೋದು, ಗಂಡ ಹೆಂಡತಿ ಕಲಹ ಇರ್ಬೋದು, ಮನೆಯಲ್ಲಿ ಅನಾರೋಗ್ಯದ ಸಮಸ್ಯೆಗಳಾಗಿರಬಹುದು, ಎಲ್ಲವೂ ನಕಾರಾತ್ಮಕ ಶಕ್ತಿಗಳು ಆ ಉಪ್ಪಿನಿಂದ ಹೀರಿಕೊಂಡು ಹಂಗೆ ಕರಗಿ ಹೋಗುತ್ತದೆ. ಅದನ್ನು ಯಾರೂ ಓಡಾಡದೇ ಇರುವ ಜಾಗದಲ್ಲಿ, ಬಯಲಿನ ಪ್ರದೇಶದಲ್ಲಿ ಎರಚಿ ಬರುವುದರಿಂದ ಮನೆಯಲ್ಲಿರ್ತಕ್ಕಂತಹ ಪ್ರತಿಯೊಂದು ಕಷ್ಟಗಳು ನಿವಾರಣೆ ಆಗುವುದು ಶತಸಿದ್ಧ.
ಇನ್ನೂ ಅನೇಕ ಸಮಸ್ಯೆಗಳಿದ್ದರೆ ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡಿ. ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಫೋನ್ ಕರೆ ಮಾಡಿ. ಪ್ರತಿಯೊಂದು ಸಮಸ್ಯೆಗೂ ಉಚಿತವಾಗಿ ಶಾಶ್ವತವಾಗಿ ಪರಿಹಾರನ ನೀಡ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದ.